ವಿಚಾರದ ಕೇಳಿ ಬರ್ತಾ ಇದೆ. ಅದರ ಏನ್ ಸರ್ ವಿಚಾರ ಏನು?
ಯಾಕೆಂದ್ರೆ ಯಾವುದೇ ವಿಷಯಕ್ಕೂ ಸಮಿತಿ ಸದಸ್ಯರ ಗಮನಕ್ಕೆ ತರದೆ ಸ್ವಂತ ನಿರ್ಣಯ ಕೈಗೊಳ್ಳುವುದು ಒಂದು. ಇದರಲ್ಲಿ ನಮಗೆ ಹಲವು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದ್ದಾರೆ. ಯಾವುದೇ ಒಂದು ವಿಚಾರ ಸಮಿತಿ ಸದಸ್ಯರನ್ನು ಕರೆಯದೆ ಏಕಾಏಕಿ ಕೇವಲ 4-5 ಜನ ಪದಾಧಿಕಾರಿಗಳು ಅವರೇ ತೀರ್ಮಾನ ಮಾಡಿ ಅವರಿಗೆ ಬೇಕಾದಾಗೆ ಅವರ ಬೇಕಾದ ಜನರಿಗೆ ಗುತ್ತಿಗೆ ನೀಡುವುದು ನಮಗೆ ಇದರ ಮೇಲೆ ತುಂಬಾ ಸಂಶಯಗಳು ಕಾಡ್ತಾ ಇದೆ. ಯಾಕಂದ್ರೆ ಇವಾಗ ಹಾಸ್ಟೆಲ್ ಕಟ್ಟಡದ ಒಂದು ಕಾಮಗಾರಿ ನಡೀತಾ ಉಂಟು. ಆ ಕಾಮಗಾರಿ ಗುತ್ತಿಗೆ ಮೊದಲನೇದಾಗಿ ಅವ್ರು ಲೇಬರ್ ಕಾಂಟ್ರಾಕ್ಟ್ ಅಂತ ಹೇಳಿ ಕೊಟ್ಟಿದ್ರು. ಆಮೇಲೆ ಯಾರಿಗೆ ಗಮನಕ್ಕೆ ತರದೆ ಅದನ್ನು ಫುಲ್ ಸ್ಟ್ರಕ್ಚರ್ ಅಂತ ಹೇಳಿ ಮಾಡಿದ್ದಾರೆ. ಇವಾಗ ಫಸ್ಟಿಗೆ ಅದು ಎಷ್ಟು 1200 ಇತ್ತು ಅಂತ ಹೇಳ್ತಾ ಇದ್ರು. ಇವಾಗ ಹೇಳ್ತಾರೆ ನಮ್ಗೆ 1500. ಯಾರಿಗೂ ಕರೆಯದೆ ಅವರಿಗೆ ಬೇಕಾದಾಗೆ ನಿರ್ಣಯಗಳನ್ನು ತಕೊಂಡು ಹೋಗುದು, ಅವರಿಗೆ ಬೇಕಾದ ಜನರಿಗೆ ಗುತ್ತಿಗೆ ನೀಡುವಾಗ ನಮ್ಗೆ ಅದರಲ್ಲಿ ಹಲವಾರು ಸಂಶಯಗಳಿಗೆ ಕಾರಣವಾಗ್ತವೆ.
ಈಗ ನೀವು ವಕ್ಫ್ನ ವಿರುದ್ಧವಾಗಿ ಹೈಕೋರ್ಟ್ಗೆ ಮೆಟ್ಟಿಲೇರಿರುವಂತದ್ದು ಯಾಕೋಸ್ಕರ ಸರ್?
ಹೌದು, ಯಾಕೆಂದರೆ ನಾವು ಅವರ ಗಮನಕ್ಕೆ ಹಲವಾರು ಬಾರಿ ಇಲ್ಲಿ ಅವ್ಯವಹಾರದ ಬಗ್ಗೆ ನಾವು ಅವರ ಗಮನಕ್ಕೆ ಕೊಟ್ಟಿದ್ದೇವೆ. ಯಾವುದಕ್ಕೂ ಅವರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಆದ ಕಾರಣ ನಾವು ಫಸ್ಟಿಗೆ ನಾವು ಇಲ್ಲಿ ಜಿಲ್ಲಾ ವಕ್ಫಿಗೆ ಹೋಗಿ ಎಲ್ಲಾ ವಿಷಯಗಳನ್ನು ಇವರಿಗೆ ಮನದಟ್ಟು ಮಾಡಿದೆವು. ನಮ್ದು 20, 30, 32 ಸದಸ್ಯರ ಸಹಿ ಕೊಟ್ಟು ನಾವು ಇವರಿಗೆ ಇದು ಮಾಡಿದೆವು. ಇವರು ಸಮಿತಿ ಸದಸ್ಯರ ಮೇಲೆ ಇವರಿಗೆ ವಿಶ್ವಾಸ ಇಲ್ಲ. ಆದ ಕಾರಣ ಇವರನ್ನು ನಮಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗುವುದಿಲ್ಲ. ಇಂಥವರನ್ನು ಇದು ಮಾಡ್ಬೇಕಂತೇಳಿ ಸಮಿತಿ ಇವರಿಗೆ ವಕ್ಫಿಗೆ ನಾವು ಇದು ಮಾಡಿ ಇದಕ್ಕೆ ಇಲ್ಲಿ ಸ್ಪಂದಿಸಿದ್ದಾಗ ನಾವು ಬ್ಯಾಂಗ್ಳೂರು ವಕ್ಫ್ ಇಲಾಖೆ ಹೋಗಿದ್ದೀವಿ, ಸ್ಟೇಟ್ ಇದೆ. ಅವರು ಇದಕ್ಕೆ ಯಾವುದೇ ಇದಕ್ಕೆ ಕೊಡದೇ ಇದ್ದ ಕಾರಣ ನಾವು ಇವರ ಮುಖಾಂತರ ವಕ್ಫ್ನವರ ಮುಖಾಂತರ ಕೋರ್ಟಿಗೆ ಹೋಗಿದ್ದೀವಿ.
ಸರ್, ಅದರ ಜೊತೆ ಜೊತೆಯಾಗಿ ಈಗ ಆ ಉರುಸು, ಉಳ್ಳಾಲ ಉರುಸು ಆಗುತ್ತೆ. ಆ ಉರುಸ್ನಲ್ಲೂ ಕೂಡ ಉರುಸಿನ ಯಾವುದೇ ಖರ್ಚು ವೆಚ್ಚಗಳನ್ನು ಹೇಳಲ್ಲ ಸಮಿತಿ ಸದಸ್ಯರಿಗೆ ಅಂತ ಹೇಳುವಂತ ಆರೋಪಗಳು ಕೂಡ ಕೇಳಿ.
ನೋಡಿ, ಉರುಸ್ ಅಂದ್ರೆ ಉಳ್ಳಾಲ ಉರುಸು ಸಾಧಾರಣವಾಗಿ 5 ವರ್ಷಕ್ಕೊಮ್ಮೆ ನಡೆಯುವುದು ಬರುತ್ತೆ. ಈ ಉರುಸಿಗೆ ಸಬ್ ಕಮಿಟಿ ಅಂತ ಸ್ವಲ್ಪ ಜನರನ್ನು ನಾವು 55 ಕಮಿಟಿ ಫಸ್ಟಿಗೆ ಇರ್ತೀವಿ. ಉರುಸಿಗೆ ನಾವು ಸಬ್ ಕಮಿಟಿ ಅಂತ ಹೇಳಿ ಒಂದು 150 ಜನರು ತೆಗಿತಾರೆ. ಅದು ಉರುಸ್ ಆದ ಮೇಲೆ ಕೇವಲ 1-1.5 ತಿಂಗಳಲ್ಲಿ ಅದರ ಖರ್ಚು ವೆಚ್ಚವನ್ನೆಲ್ಲ ಮಾಡಿ ಮಹಾಸಭೆ ಮಾಡಿ ಮಾಡುದು ಮೊದಲಿನಿಂದ ಬರುವ ಪದ್ಧತಿ. ಇದನ್ನು ಯಾವುದನ್ನು ಮಾಡದೆ ಇವರಿಗೆ ಬೇಕಾದಾಗಿ ಇವರು ಮಾಡ್ತಾ ಇದ್ದಾರೆ. ಇವಾಗ ಉರುಸ್ ಕಳೆದು 8 ತಿಂಗಳಾದರೂ ಯಾವುದೇ ಒಂದು ವಿಷಯವನ್ನು ಇದು ಅದರ ಖರ್ಚು ವೆಚ್ಚ ಏನು ಕೊಡ್ಲಿಲ್ಲ. ಯಾರಾದ್ರೂ ಕೇಳಿದರೆ, ಅದರ ವಿಷಯ ಕೇಳಿದರೆ ಅವರನ್ನು ಉಚ್ಚಾಟಿಸುವ ಮೂಲಕ ಬೆದರಿಕೆ ಹಾಕುವುದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಉರುಸ್ ಕಮಿಟಿಯನ್ನು ಕೇವಲ ಅವರು ಉರುಸ್ ಕಮಿಟಿ ಅಂತ ತೆಗೆದಲ್ಲ, ಅವರೊಂದು ಬಾಡಿ ಗಾರ್ಡ್ ಆಗಿ ಅವರು ಅಲ್ಲಿ ನಿಲ್ಲಿಸಿದ್ದಾರೆ. ಅವರ ಮುಖಾಂತರ ಎಲೆಕ್ಷನ್ ಆಗಿ ಬಂದಂತಹ ಚುನಾಯಿತರ ಮೇಲೆ ದಬ್ಬಾಳಿಕೆ ನಡೆಸಿ ಇಂಥ ಕಾರ್ಯಗಳನ್ನ ಇಷ್ಟರವರೆಗೆ ಇವತ್ತಿನವರೆಗೂ ಅವರನ್ನು ಬರ್ಖಾಸ್ತು ಮಾಡಿಲ್ಲ. ಅದರ ಖರ್ಚು ವೆಚ್ಚವನ್ನು ಉರುಸ್ ಕಳೆದು 8 ತಿಂಗಳಾಯ್ತು. ಇದೆಲ್ಲ ನೋಡುವಾಗ ನಮ್ಗೆ ಇವರ ಮೇಲೆ ಸಂಶಯಗಳು.
ಸರ್, ಇದರ ಬಗ್ಗೆ ಈಗ ಖಾಸಿ ಅವರ ಗಮನಕ್ಕೆ ತರಲಿಲ್ಲ?
ನಾವು ಕಾಜಿ ಫಸ್ಟಿಗೆ ನಮ್ಮದು ಕಾಜಿ ಕೂರಾ ತಂಗಲ್ರವರಿದ್ದರು. ಅವರಿಗೆಲ್ಲಾ ವಿವರ ಎಲ್ಲಾ ವಿಚಾರ ಅವರಿಗೆ ಹೇಳಿದ್ದೀವಿ. ಅವರು ಕೊನೆಗೆ ಏನ್ ಮಾಡಿದ್ರು ಅಂದ್ರೆ ನಮ್ಮ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಎ.ಪಿ. ಉಸ್ತಾದರಿಗೆ ಇದು ಮಾಡಿದ್ರು. ಅವರ ಹತ್ರನೂ ಹೇಳಿ ಅವರಿಗೆ ಅವರ ಗಮನಕ್ಕೆ ಎಲ್ಲವೂ ತಂದಿದ್ದೀವಿ. ಅವರ ಹತ್ರ ಎಲ್ಲ ಒಪ್ಪಿಕೊಂಡು ಪುನಃ ಅದೇ ಚಾಲಿಯಲ್ಲಿ ಮುಂದುವರಿಸಿದ್ರು. ಅವರು ಹೇಳಿದರು, ನೀವು 2 ವಾರಕ್ಕೊಮ್ಮೆ ಮೀಟಿಂಗ್ ಮಾಡಬೇಕು, ಪ್ರತಿ ತಿಂಗಳು ತಿಂಗಳು ಖರ್ಚು ವೆಚ್ಚ ತೋರಿಸ್ಬೇಕು. ಬಂದ ಒಂದು ತಿಂಗಳು ಅದು ಸರಿ ಮಾಡ್ತಾರೆ, ಪುನಃ ಅದೇ ರಾಗ ಅದೇ ಹಾಡವರು. ಅವ್ರು ಯಾರಿಗೂ ಬೆಲೆ ಕೊಡುವುದಿಲ್ಲ. ಅವರು ಏನಂತ ಹೇಳಿದರೆ ಅವರಿಗೆ ಸ್ವಲ್ಪ ಅಲ್ಲಿ ಇದು ಪ್ರಭಾವಿ ನಾಯಕರದೆಲ್ಲ ಸ್ವಲ್ಪ ಇದು ಇದೆ. ಆದರೆ ಇದರಲ್ಲಿ ಅವರಿಗೆ ಬೇಕಾದ ಹಾಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇದರಲ್ಲಿ ಸಮಿತಿಯವರು ಒಟ್ಟಾರೆಯಾಗಿ ಅದನ್ನ ಈಗ ದರ್ಗಕ್ಕೆ ಬಂದಂತಹ ಹಣದಲ್ಲಿ ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನೇರವಾಗಿ ಆರೋಪಣೆ ಮಾಡ್ತಾರೆ.
ಖಂಡಿತ, ಯಾಕೆಂದ್ರೆ ಅವರು ಒಂದು ವೇಳೆ ಅವರು ಕ್ಲಿಯರ್ ಆಗಿದ್ದರೆ ಅವರು ಎಲ್ಲಾ ಸಮಿತಿಯನ್ನು ವಿಶ್ವಾಸಕ್ಕೆ ತೆಗೆದು ಎಲ್ಲವನ್ನು ಮುಕ್ತವಾಗಿ ಮಾಡಬಹುದಲ್ಲ. ಈ ರೀತಿ ಒಂದು ವಿಭಾಗವನ್ನು ಒಂದು ಸೈಡ್ ನಿಲ್ಲಿಸೋದರ ಉದ್ದೇಶ ನಾವು ಏನಂತ ಭಾವಿಸಬೇಕು? ಅವರು ಕ್ಲಿಯರ್ ಆಗಿದ್ದರೆ ಎಲ್ಲರಿಗೂ ಕರೆದು ಎಲ್ಲರನ್ನು ಇದು ಮಾಡಿ ಎಲ್ಲರ ಮುಂದೆ ಅಲ್ಲಿ ಇಡ್ಬೋದಲ್ಲ. ಯಾವುದೇ ಗುತ್ತಿಗೆ ಏನಿದೆ ಎಲ್ಲ ಲೆಕ್ಕಾಚಾರವನ್ನು ಪಬ್ಲಿಕ್ ಆಗಿ ಇಡ್ಬೋದಲ್ಲ. ಈ ತರ ಮಾಡುವಾಗ ನಮ್ಗೆ ಅವರ ಮೇಲೆ ಸಂಶಯಗಳು
ಕೇಳಿ ಬರ್ತಾ ಇದೆ. ಏನ್ ವಿಚಾರ
ವಿಚಾರ ಏನಂದ್ರೆ, ನಾವು ಉಳ್ಳಾಲ ದರ್ಗಾ ಸದಸ್ಯರಾಗಿ ಬಂದು 2 ವರ್ಷ ಆಯ್ತು. 2 ವರ್ಷದಲ್ಲಿ ನಾವು ಏನು ತೀರ್ಮಾನ ತಗೊಂಡಿದ್ದೆವೋ ಅದರ ವಿರುದ್ಧವಾಗಿ ಹೋಗ್ತಾ ಇದೆ. ಅಲ್ಲಿ ಯಾವುದೇ ಲೆಕ್ಕಾಚಾರ, ನಾವು ಖಾಜಿ ಅವರ ಹತ್ರ ಹೋಗಿದ್ದೇವೆ. ನಮ್ಮ ಧಾರ್ಮಿಕ ಮುಖಂಡರಾದಂತಹ ಉಳ್ಳಾಲ ಖಾಜಿ ಅವರು ಶೇಖುನ ಅಬೂಬಕರ್ ಮುಸ್ಲಿಯಾರ್ ಅವರ ಹತ್ರ ಹೋಗಿದ್ದೆವು. ಕಾಂತಪುರ ಉಸ್ತಾದರವರ ಹತ್ರ ಹೋದಾಗ ಅವರು ಇವರಿಗೆ ಕರೆಕ್ಟ್ ಆಗಿ ನಿರ್ದೇಶನ ಕೊಟ್ಟಿದ್ರು. ಪರ್ಫೆಕ್ಟ್ ನಿರ್ದೇಶನ ಅಂದ್ರೆ 2 ವಾರಕ್ಕೊಮ್ಮೆ ಮೀಟಿಂಗ್ ಕರಿಬೇಕು, ತಿಂಗಳಿಗೊಮ್ಮೆ ಲೆಕ್ಕಾಚಾರ ಇಡಬೇಕು. ಆದ್ರೆ ಅಂತ ಒಂದು ಇದನ್ನು ಮತ್ತೆ ಎಲ್ಲರೂ ಒಗ್ಗಟ್ಟಾಗಿ ಇರ್ಬೇಕು ಅಂತ ಅವರು ನಿರ್ದೇಶನ ಮಾಡಿದ್ರು. ಆದರೆ ಅವರು ಹೋಗಿ ಬಂದು ತಕ್ಷಣ ಮರುದಿನವೇ ಅಲ್ಲಿಂದ ಒಂದು ಲೆಟರ್ ಅನ್ನು ತಂದು ಹೇಳ್ತಾ ಇದ್ದಾರೆ, ನಾವು ವಜಾ ಮಾಡಿದವರನ್ನು ವಜಾ ಮಾಡಿದಾಗೇನೆ ನಾವು ರಿಟರ್ನ್ ತೆಗೆಯುವಾಗಿಲ್ಲ ಅಂತ. ಆದ್ರೆ ಅವರ ಮಾತಿಗೂ ಬೆಲೆ ಕೊಡದೆ ಇವರು ಅಧಿಕಾರ ನಡೆಸ್ತಾ ಇದ್ದಾರೆ ಅಂತ ಅದರ ಅರ್ಥ.
ಸರ್? ಅದರ ಜೊತೆಗೆ ಈಗ ಉಳ್ಳಾಲ ಉರುಸು ಆಗುತ್ತೆ 5 ವರ್ಷಕ್ಕೊಮ್ಮೆ, ಆ ಉರುಸು ಲೆಕ್ಕಾಚಾರ ಕೂಡ ಇಲ್ಲ ಅಂತ ಹೇಳುವಂತ ಮಾತು ಕೂಡ ಕೇಳಿ.
ಹೌದು, ಈಗ 8 ತಿಂಗಳಾಯ್ತು ಉರುಸಾಗಿ. ಈಗ ಮುಂಚಿನ ಸಮಿತಿಯವರು ಎಷ್ಟೇ ಇದಾದ್ರೂ ಅದರಲ್ಲಿ 3-4 ತಿಂಗಳಲ್ಲಿ ಲೆಕ್ಕಗಳನ್ನು ನೀಡುವುದು ರೂಢಿಯಾಗಿರ್ತದೆ. ಆ ಉಳ್ಳಾಲ ದರ್ಗಾದ ರೂಢಿಯಾಗಿರ್ತದೆ. ಲೆಕ್ಕ ಮಾಡಿ ಅದರ ಲೆಕ್ಕಗಳನ್ನು ನಮ್ಮ ಸದಸ್ಯರುಗಳಿಗೆ ಒಪ್ಪಿಸಿ ನಂತರ ಜಮಾತಿನ ಉಳ್ಳಾಲದ ಜನತೆಯನ್ನು ಕರೆದು ಮಹಾಸಭೆಯಲ್ಲಿ ನೀಡುವಂಥದ್ದು ಅದು ಅಲ್ಲಿದ್ದು ಕ್ರಮ. ಆದ್ರೆ ಇಷ್ಟರವರೆಗೆ 8 ತಿಂಗಳಾದರೂ ಉಳ್ಳಾಲ ಉರುಸಿಗೆ ಬಂದಂತಹ ದಾನಿಗಳ ಲೆಕ್ಕವೆಷ್ಟು, ಅನುದಾನದ ಲೆಕ್ಕವೆಷ್ಟು, ಯಾವುದಕ್ಕೆ ಎಷ್ಟು ಖರ್ಚಾಗಿದೆ, ಯಾವುದಕ್ಕೆ ಎಲ್ಲ ಕೊಟ್ಟಿದ್ದೇವೆ ಅನ್ನುವ ಒಂದೇ ಒಂದು ಖರ್ಚು ಲೆಕ್ಕಪತ್ರ ನಮಗೆ ಕೊಡ್ಲಿಲ್ಲ.
ಸರ್, ಇದು ಈ ವರ್ಷದಿಂದ ಅಥವಾ ಈ ಸಮಿತಿ ಬಂದದಿಂದ ಸಮಸ್ಯೆನಾ ಅಥವಾ ಈ ಹಿಂದಿನಿಂದಲೂ ಕೂಡ ಇದೇ ಸಮಸ್ಯೆ
ಇಲ್ಲ ಇಲ್ಲ ಇಲ್ಲ, ಈ ಹಿಂದಿನಿಂದ ಯಾವುದೇ ಸಮಿತಿ ಇದ್ದರೂ ಒಂದು 3-4 ತಿಂಗಳಲ್ಲಿ ಮಹಾಸಭೆ ಕರೆದು ಅದನ್ನು ಮಹಾ ಜನತೆಗೆ, ಉಳ್ಳಾಲದ ಜನತೆಗೆ ತಿಳಿಸುವಂತದ್ದು ರೂಢಿ ಅಲ್ಲಿದ್ದು.
ಸರ್? ಅದರ ಜೊತೆ ಜೊತೆಗೆ ಈಗ ಉರುಸಿಗೆ 7 ಕೋಟಿ ಸರ್ಕಾರದಿಂದ ಅನುದಾನ ಬರುತ್ತೆ.
ಇಲ್ಲ ಇಲ್ಲ, ಉರುಸಿಗಂತ 7 ಕೋಟಿ ಬಂದಿಲ್ಲ, ಅದು 3 ಕೋಟಿ ಬಂದಿದೆ ಅಷ್ಟೇ. 7 ಕೋಟಿ ಅಂದ್ರೆ ಒಟ್ಟಾಗಿ 7 ಕೋಟಿ ಅನುದಾನ ಬಂದಿರುತ್ತದೆ. ಒಂದು 3 ಕೋಟಿ ಒಂದು ಬಿಲ್ಡಿಂಗಿಗೋಸ್ಕರ ನಮಗೆ ಬಂದಿದೆ. ನಮ್ಮ ಹಾಸ್ಟೆಲ್ ಕಟ್ಟಡ ಅಂತ ಒಂದಿದೆ, ಅದು ಈಗ ಕೆಲಸ ಆಗ್ತಾ ಇದೆ. ಅದರ ಲೆಕ್ಕನೂ ಇಲ್ಲ. ಅದು ಅಂದ್ರೆ ನಮಗೆ ಒಂದು ಅನುಮಾನ ಅಂದ್ರೆ ಅದು ಟೆಂಡರ್ ಕರೀಲಿಲ್ಲ. ನಾವು ಎಲ್ಲಿ ಹೋಗ್ತದೆ ಅಂತ ನಮಗೆ ಹೇಳಲಿಕ್ಕೆ ಆಗುದಿಲ್ಲ.
ಅದ್ರ ಹಣ ಎಲ್ಲಿ ಹೋಗ್ತದೆ ಸರ್ ಹಾಗಾದ್ರೆ?
ಎಷ್ಟರವರೆಗೆ ಅವರು ಯಾವುದೇ ಖರ್ಚು ಮಾಡ್ಲಿ, ನಮಗೊಂದು ಲೆಕ್ಕ ಕೊಡ್ಬೇಕಲ್ಲ. ಲೆಕ್ಕ ಕೊಡದಿದ್ರೆ ನಾವು ಅನುಮಾನ ಮಾಡುವಂತದ್ದು ಅದು ಸಹಜ ಅಲ್ಲ. ನಮಗೆ ಎಷ್ಟರವರೆಗೆ ಇವರು ಲೆಕ್ಕ ಇಡುದಿಲ್ಲವೋ ಅಷ್ಟರವರೆಗೆ ನಮಗೆ ಅನುಮಾನನೇ. ಅದು ಯಾರು ತೆಗ್ದಿದ್ದಾರೆ, ಯಾರು ಕತ್ತಿದ್ದಾರೆ ಅಂತ ನಾವು ಹೇಳುದಿಲ್ಲ. ಅದರ ಲೆಕ್ಕ ಇಡಲಿ, ಯಾವ ಬಿಲ್ಡಿಂಗಿಗೆ ಎಷ್ಟು ಖರ್ಚಾಗಿದೆ, ನಮ್ಮ ಈ ಉರುಸಿಗೆ ಎಷ್ಟು ಖರ್ಚಾಗಿದೆ, ಉರುಸಿಂದ ದಾನಿಗಳಿಂದ ಬಂದದೆಷ್ಟು, ಮತ್ತೆ ಅನುದಾನ ಬಂದದೆಷ್ಟು, ಅದೆಲ್ಲ ಹೇಳಿ ಅಲ್ಲ. ಹೇಳಿದ ಮೇಲೆ ನಮಗೊಂದು ಇದಾಗುತ್ತೆ ವಿನ ನಾವು ವಕ್ಫ್ಗೆಲ್ಲ ಈ ವಿಷಯದಲ್ಲಿ ನಾವೆಲ್ಲ ತಿಳಿಸಿದ್ದೇವೆ, ವಕ್ಫ್ ಅಧಿಕಾರಿಗಳಿಗೆಲ್ಲ ತಿಳಿಸಿದ್ದೇವೆ. ಆದರೆ ಯಾವುದೇ ಒಂದು ನಮಗೊಂದು ಇದು ಬಂದಿಲ್ಲ.